ನನ್ನ ಎಲ್ಲ ಆತ್ಮೀಯ ರೈತ ಮಿತ್ರರಿಗೆ ನಮಸ್ಕಾರಗಳು. ಈ ಕಬ್ಬು ದೋನ್ಶೆ ಪಾಸಟ್ಟ. ಇದನ್ನು ಹಚ್ಚಿ ನಾವು ಸುಮಾರು ಈಗ ಎಂಟರಿಂದ ಎಂಟೂವರೆ ತಿಂಗಳಾತು. ಎಂಟೂವರೆ ತಿಂಗಳದಾಗ ಇಲ್ಲಾಂದ್ರೆ ಇಪ್ಪತ್ತೈದು ಮಿನಿಮಮ್, ಇಲ್ಲಾಂದ್ರೆ ಇಪ್ಪತ್ತೈದು ಗಣಿಕಿ ಮ್ಯಾಲೆ ಕಬ್ಬು ಐತಿ. ಒಂದು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ಗಣಿಕೆಯಾಗ ಚಲೋ ಐತಿ ಕಬ್ಬು. ನೀವು ನೋಡ್ಬೋದು ಯಾವ ರೀತಿ ಬೆಳವಣಿಗೆ ಐತಿ ಅಂತೇಳಿ. ಈ ರೀತಿ ಬೆಳವಣಿಗೆ ಐತಿ ನೋಡ್ರಿ. ದೋನ್ಶೆ ಪಾಸಟ್ಟ ಡಿಸೆಂಬರ್ ಫಸ್ಟ್ನೇ ವಾರದಾಗ ಹಚ್ಲಕ್ಕೆ ಚಾಲು ಮಾಡಿದ್ವಿ ನಾವು. ಈಗ ಆಗಸ್ಟ್ ಬತ್ತು. ಆಗಸ್ಟ್ ಎಂಟೂವರೆ ಒಂಬತ್ತು ತಿಂಗಳಾತು ನಾವು ಕಬ್ಬ ಹಚ್ಚಿ. ನೋಡ್ಬೋದು ನೀವು ಕಬ್ಬು ಯಾವ ರೀತಿ ಐತಿ, ಗದಿ ಯಾವ ರೀತಿ ಐತಿ ಅಂತೇಳಿ. ಈ ರೀತಿ ಐತಿ. ಈ ರೀತಿ ಗದಿ ಐತಿ. ಇಲ್ಲಾಂದ್ರೆ ಎಲ್ಲ ಮಿನಿಮಮ್ ಪ್ರತಿ ಸರಾಸರಿ ಕಬ್ಬು ತೊಂದ್ರೆ ಇಪ್ಪತ್ತು ಗಣಿಕಿ ಮ್ಯಾಲ ಐತಿ, ಇಪ್ಪತ್ತು ಗಣಿಕಿ ತೆಳಗೇನಿಲ್ಲ. ಈ ರೀತಿ ಗದಿ ಐತಿ ನೋಡ್ಬೋದು. ಒಂದು ಗದ್ಯಾಗ ಇಲ್ಲಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕಬ್ಬು. ಇಲ್ಲಿ ನೋಡಿ, ಇದೊಂದು ಗದಿ ಕಬ್ಬು ಯಾವ ರೀತಿ ಐತಿ ಕಬ್ಬ, ದಮ್ ದಪ್ಪನೂ ಐತಿ. ಇಲ್ಲಿ ನೋಡ್ಬೋದು ಗದ್ಯಾಗ ಇಲ್ಲಂದ್ರೆ ಎಷ್ಟು ಕಬ್ಬುಗಳು ಅದಾವ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ನಾಲ್ಕು ಕಬ್ಬದ ಒಂದು ಗದೆ ಆಗಿಲ್ಲ ಅಂದ್ರೆ ನೋಡ್ಬೋದು ನೀವು ಯಾವ ರೀತಿ ಐತಿ ಗದಿ. ಒಂದಟ್ಟು ಕಬ್ಬು ಕಿರಿ ಐತಿ, ಯಾಕಂದ್ರೆ ದಂಡಿಗೆ ಐತಿ. ನೋಡ್ಬೋದು. ಇಲ್ಲೆಲ್ಲ ನೋಡ್ರಿ.